ಸಿಂಹರಾಶಿಯವರೇ ನಮಸ್ಕಾರ ಸ್ನೇಹಿತರೆ, ನೀವೆಲ್ಲರಿಗೂ ನಮ್ಮ ಈ ಯೂಟ್ಯೂಬ್ ಚಾನೆಲ್ಗೆ ಮತ್ತು ಅದಕ್ಕಿಂತ 1000 ಪಟ್ಟು ಹೆಚ್ಚು ವಿಶೇಷ ಹಾಗೂ ಮಹತ್ವದ ಜ್ಯೋತಿಷ ಕಾರ್ಯಕ್ರಮಕ್ಕೆ ಅತ್ಯಂತ ಹೃತ್ಪೂರ್ವಕ ಸ್ವಾಗತ. ಇಂದಿನ ಈ ವಿಡಿಯೋದ ಶೀರ್ಷಿಕೆಯೇ ಮುಖ ಕಪ್ಪಾಗಲಿದೆ, ಈ ಘಟನೆ ಹೃದಯವನ್ನೇ ನಡುಗಿಸಿಬಿಡುತ್ತದೆ. ಹೌದು ಸ್ನೇಹಿತರೆ, ಮುಂದಿನ 3 ದಿನಗಳಲ್ಲೇ ನಿಮ್ಮ ಜೀವನ ಒಂದೇ ಸಮನೆ ಬೆಳಕಿನಿಂದ ತುಂಬಿ ತುಳುಕುತ್ತದೆ. ನೀವು ತಪ್ಪಾಗಿ ಕೇಳಿಲ್ಲ. ಈ ವಿಡಿಯೋದಲ್ಲಿ ನಾವು ನಿಮ್ಮ ಮುಂದೆ ತರುತ್ತಿರುವ ಸತ್ಯವನ್ನು ಕೇಳಿ ನೀವು ಬೆಚ್ಚಿ ಬೀಳುವಿರಿ. ದಯವಿಟ್ಟು ಈ ವಿಡಿಯೋವನ್ನು ಆದಿಯಿಂದ ಕೊನೆಯವರೆಗೆ ಪೂರ್ಣ ಗಮನ ಮತ್ತು ಎಚ್ಚರಿಕೆಯಿಂದ ಖಂಡಿತ ನೋಡಿ. ಈ ವಿಡಿಯೋ ನಿಮ್ಮ ಕಣ್ಣುಗಳಿಂದ ತಪ್ಪಿ ಹೋದರೆ ಮುಂದೆ ನೀವೇ ನಿಮ್ಮನ್ನು ನೀವು ದೂಷಿಸಿಕೊಳ್ಳುವಿರಿ. ವಿಡಿಯೋ ಆರಂಭಿಸುವ ಮೊದಲು ಯಾರ್ಯಾರು ಮಾತಾರಾಣಿಯ ಸತ್ಯ ಮತ್ತು ನಿಷ್ಠಾವಂತ ಭಕ್ತರೋ ಅವರೆಲ್ಲರೂ ದಯವಿಟ್ಟು ಈ ವಿಡಿಯೋಗೆ ಒಂದು ಸುಂದರ ಲೈಕ್ ಮಾಡಿ ಮತ್ತು ಕೆಳಗೆ ಕಾಮೆಂಟ್ ಬಾಕ್ಸ್ನಲ್ಲಿ ಪೂರ್ಣ ಭಕ್ತಿ ಶ್ರದ್ಧೆಯಿಂದ 3 ಬಾರಿ ಜೈಮಾತಾದಿ ಎಂದು ಖಂಡಿತ ಬರೆಯಿರಿ. ಇದರಿಂದ ಮಾತಾ ದುರ್ಗೆಯ ಕೃಪೆ ಮತ್ತು ಪ್ರೇಮ ನಿಮ್ಮ ಮೇಲೆಯೂ ನಿಮ್ಮ ಕುಟುಂಬದ ಮೇಲೆಯೂ ಯಾವಾಗಲೂ ಇರುತ್ತದೆ. ಇಂದು ಒಂದು ಅತ್ಯಂತ ಶಕ್ತಿಯು ಇಂತಹ ಚಮತ್ಕಾರ ಮಾಡಿ ತೋರಿಸುದೆ, ಅದನ್ನು ಕೇಳಿ ನಿಮ್ಮ ಹೋಶೆ ಹಾರಿ ಹೋಗುತ್ತದೆ. ಹೌದು ಸ್ನೇಹಿತರೆ, ನಿಮಗೆಲ್ಲ ಮಾಹಿತಿಗಾಗಿ ತಿಳಿಸುತ್ತಿದ್ದೇನೆ, ಒಂದು ಅತ್ಯಂತ ಪ್ರಭಾವಶಾಲಿ ಶಕ್ತಿಯು ಈಗ ನಿಮ್ಮ ಜೀವನದೊಂದಿಗೆ ಸಂಪೂರ್ಣವಾಗಿ ಜೋಡಿಸಲ್ಪಟ್ಟಿದೆ. ಅಥವಾ ಹೀಗೆ ತಿಳಿಯಿರಿ, ಒಬ್ಬ ದಿವ್ಯ ಸತ್ಯ ನಿಮ್ಮ ಮೇಲೆ ಅತ್ಯಂತ ಪ್ರಸನ್ನಳಾಗಿದ್ದಾಳೆ ಮತ್ತು ನಿಮ್ಮ ಜೀವನವನ್ನು ಐಶ್ವರ್ಯದಿಂದ ತುಂಬಿ ತುಳುಕಿಸಲು ಬಯಸುತ್ತಿದ್ದಾಳೆ. ಇದು ಈ ಶಕ್ತಿಯು ಮೊದಲ ಬಾರಿಗೆ ನಿಮಗೆ ಸಹಾಯದ ಕೈಚಾಚಿದ್ದಲ್ಲ. ಹಿಂದೆಯೂ ಅನೇಕ ಬಾರಿ ಈ ಶಕ್ತಿಯು ನಿಮ್ಮನ್ನು ಗಂಭೀರ ಸಂಕಟಗಳಿಂದ ಹೊರತಂದಿದೆ. ನಿಮಗೆ ತಿಳಿಸುತ್ತೇನೆ, ಈ ಶಕ್ತಿಯು ನಿಮ್ಮದೇ ಮನೆಯಲ್ಲಿದೆ. ಅವಳು ನಿಮ್ಮ ಮನೆಯ ರಕ್ಷಣೆ ಮಾಡುತ್ತಾಳೆ, ಪ್ರತಿ ಕ್ಷಣ ನಿಮ್ಮ ಸುರಕ್ಷತೆಗಾಗಿ ಎಚ್ಚರ ವಹಿಸುತ್ತಾಳೆ. ಇದನ್ನು ಕೇಳಿ ನೀವು ಆಶ್ಚರ್ಯಪಡುವಿರಿ. ಈ ಶಕ್ತಿಯೇ ಹಲವು ಬಾರಿ ನಿಮ್ಮ ಶತ್ರುಗಳಿಂದ ನಿಮ್ಮನ್ನು ರಕ್ಷಿಸಿದೆ. ನಿಮ್ಮ ಶತ್ರುಗಳು ಎಷ್ಟು ಕುತಂತ್ರಿಗಳು ಎಂದು ನಿಮಗೆ ಚೆನ್ನಾಗಿ ಗೊತ್ತಿದೆ. ಅವರು ನಿರಂತರವಾಗಿ ನಿಮ್ಮನ್ನು ನಾಶ ಮಾಡಲು ಯೋಜನೆ ಹಾಕುತ್ತಾರೆ. ನಿಮಗೆ ಒಂದು ವಿಶೇಷ ಸಮಯವನ್ನು ನೆನಪಿಸುತ್ತೇನೆ. ಇಂದಿನಿಂದ ಖಂಡಿತ 3 ವರ್ಷಗಳ ಹಿಂದೆ ನಿಮ್ಮ ಜೀವನದಲ್ಲಿ ಒಂದು ಗಂಭೀರ ಸಂಕಟ ಬಂದಿತ್ತು. ನೀವು ಒಂದು ರಹಸ್ಯಮಯ ಸ್ಥಿತಿಯಲ್ಲಿ ಸಿಲುಕಿದ್ದಿರಿ. ಇಂದು ನಿಮಗೆ ಅದು ನೆನಪಿಲ್ಲದಿರಬಹುದು, ಆದರೆ ಜ್ಯೋತಿಷ್ಯ ದೃಷ್ಟಿಯಿಂದ ಸ್ಪಷ್ಟವಾಗಿ ಕಾಣುತ್ತದೆ. ಆ ಸಮಯದಲ್ಲಿ ಈ ಶಕ್ತಿಯೇ ನಿಮ್ಮನ್ನು ಆ ವಿಪತ್ತಿನಿಂದ ಹೊರತಂದಿತು. ಈ ಶಕ್ತಿಯು ಯಾವಾಗಲೂ ನಿಮ್ಮ ಹತ್ತಿರದಲ್ಲೇ ಇರುತ್ತದೆ. ಹಲವು ಬಾರಿ ಕಷ್ಟಗಳಿಂದ ಮೇಲೆತ್ತಿದೆ, ಶತ್ರುಗಳನ್ನು ಸೋಲಿಸಿದೆ. ಆದರೆ ವಿಷಾದದ ಸಂಗತಿಯೇನೆಂದರೆ ಇನ್ನೂ ನೀವು ಆ ಶಕ್ತಿಯನ್ನು ಗುರುತಿಸಲೇ ಇಲ್ಲ. ನೀವು ಅವಳಿಗೆ ಗೌರವ ಕೊಡಬೇಕಿತ್ತು, ಕೃತಜ್ಞತೆ ತೋರಬೇಕಿತ್ತು. ಇನ್ನೂ ಎಲ್ಲವೂ ಮುಗಿದಿಲ್ಲ. ಈ ದಿವ್ಯ ಶಕ್ತಿಯು ಇನ್ನೂ ಸಹ ನಿಮಗೆ ಬಹಳಷ್ಟು ಕೊಡಲು ಬಯಸುತ್ತಿದೆ. ಸಮಯ ಸಮಯಕ್ಕೆ ಸಂಕೇತಗಳನ್ನು ಕೊಟ್ಟಿದೆ. ಆದರೆ ದುರದೃಷ್ಟವಶಾತ್ ನೀವು ಆ ಸಂಕೇತಗಳನ್ನು ಅರ್ಥೈಸಿಕೊಳ್ಳುತ್ತಿಲ್ಲ. ಆದ್ದರಿಂದ ಮಡಚಿದ ಕೈಗಳೊಂದಿಗೆ ನಾವು ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ, ಈ ವಿಡಿಯೋವನ್ನು ಒಂದು ಕ್ಷಣವೂ ಕಡೆಗಣಿಸಬೇಡಿ. ಇಂದು ಬಹಿರಂಗವಾಗುತ್ತಿರುವ ರಹಸ್ಯ ನಿಮಗೆ ಅತ್ಯಂತ ಅಗತ್ಯವಾದದ್ದು. ಯಾವ ಶಕ್ತಿ ನಿಮ್ಮನ್ನು ಪದೇ ಪದೇ ರಕ್ಷಿಸುತ್ತಿದೆ, ಯಾವ ಯಾವ ಸಂಕೇತಗಳು ಬರುತ್ತಿವೆ, ಯಾವ ಚಿಹ್ನೆಗಳನ್ನು ಅರ್ಥೈಸಬೇಕು ಮತ್ತು ಈ ಶಕ್ತಿಯು ನಿಮ್ಮ ಜೀವನದಲ್ಲಿ ಧನ, ಐಶ್ವರ್ಯ ಹಾಗೂ ಯಶಸ್ಸಿನ ಆಶೀರ್ವಾದವನ್ನು ಹೇಗೆ ಕೊಡಬಲ್ಲದು, ಇವೆಲ್ಲದರ ವಿವರಣೆ ಈ ವಿಡಿಯೋದ ಮುಂದೆ ಸಿಗುತ್ತದೆ. ಆದರೆ ಅದಕ್ಕಿಂತಲೂ ಮುಖ್ಯ, ಮುಂದಿನ 5 ದಿನಗಳಲ್ಲಿ ನೀವು ಈ 2 ತಪ್ಪುಗಳನ್ನು ಎಂದಿಗೂ ಮಾಡಬಾರದು. ಹೌದು, ಈ ದಿನಗಳಲ್ಲಿ ಅಜಾಗರೂಕತೆಯಿಂದ ಈ 2 ತಪ್ಪುಗಳನ್ನು ಮಾಡಿದರೆ ಈ ಶಕ್ತಿ ನಿಮ್ಮ ಮೇಲೆ ಸಿಟ್ಟುಗೊಂಡು ದೂರ ಹೋಗಿಬಿಡುತ್ತದೆ ಮತ್ತು ಆಶೀರ್ವಾದ ಸಿಗುವುದೇ ಅಸಂಭವವಾಗುತ್ತದೆ.
ಈ ಸಣ್ಣ ತಪ್ಪು ನಿಮ್ಮ ಇಡೀ ಜೀವನದ ಅತಿ ದೊಡ್ಡ ತಪ್ಪಾಗಿ ಪರಿಣಮಿಸಬಹುದು. ನೀವು ಸರಿಯಾಗಿಯೇ ಕೇಳಿದಿರಿ. ಈ ಶಕ್ತಿಯು ನಿಮ್ಮನ್ನು ಪೂರ್ಣ ಸಂಪನ್ನರನ್ನಾಗಿ ಮಾಡಲು ಬಯಸುತ್ತಿದೆ. ನಿಮ್ಮ ಶ್ರದ್ಧೆ, ಭಕ್ತಿ ಮತ್ತು ಕರ್ಮವನ್ನು ನೋಡಿ ಅವಳು ಅತ್ಯಂತ ಪ್ರಸನ್ನಳಾಗಿದ್ದಾಳೆ. ನಿಮ್ಮ ಜೀವನದಲ್ಲಿ ಅನೇಕ ಬಯಕೆಗಳು, ಕನಸುಗಳಿದೆ. ಆದರೆ ಪದೇ ಪದೇ ಏನೋ ಒಂದು ಅಡೆತಡೆ ಬರುತ್ತದೆ. ಯಾವುದೇ ವಿಶೇಷ ಕೆಲಸ ಮಾಡಲು ಮುಂದಾದಾಗ ಏನೋ ಒಂದು ಕಾರಣಕ್ಕೆ ಅದು ವಿಫಲವಾಗುತ್ತದೆ. ಇದನ್ನು ಕೇಳಿ ನೀವು ಆಶ್ಚರ್ಯಪಡುವಿರಿ. ಕೆಲವು ವಿಶೇಷ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡರೆ ಈ ಸಮಸ್ಯೆಗಳಿಂದ ಎಂದಿಗೂ ಮುಕ್ತಿ ಸಿಗುವುದಿಲ್ಲ. ಆದ್ದರಿಂದ ನಿಮ್ಮ ಜೀವನದಿಂದ ಈ ಎರಡು ನಕಾರಾತ್ಮಕ ಅಭ್ಯಾಸಗಳನ್ನು ತಕ್ಷಣ ತೆಗೆದುಹಾಕಬೇಕು. ಮುಂದಿನ 5 ದಿನಗಳಲ್ಲಿ ಈ ಎರಡು ತಪ್ಪುಗಳಿಂದ ಖಂಡಿತ ದೂರ ಇರಬೇಕು. ಈ ಬಿಂದುಗಳನ್ನು ವಿವರಿಸಿದಾಗ ನೀವೇ ಆಶ್ಚರ್ಯಚಕಿತರಾಗುವಿರಿ. ಆದರೆ ಅದಕ್ಕಿಂತ ಮೊದಲು ನಮ್ಮಲ್ಲಿ ಒಂದು ವಿನಮ್ರ ವಿನಂತಿ. ಈ ವಿಡಿಯೋದ ಮಾಹಿತಿ ನಿಮಗೆ ಉಪಯುಕ್ತವೆನಿಸಿದರೆ ದಯವಿಟ್ಟು ಈಗಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋಗೆ ಒಂದು ಲೈಕ್ ಮಾಡಿ. ಏಕೆಂದರೆ ಸ್ನೇಹಿತರೆ, ನಿಮ್ಮ ಹಿತಕ್ಕಾಗಿಯೇ ನಾವು ನಿರಂತರ ಶ್ರಮಿಸುತ್ತೇವೆ. ಪ್ರತಿ ಸಮಸ್ಯೆಗೂ ಪರಿಹಾರ ಹುಡುಕುತ್ತೇವೆ. ನಿಮ್ಮ ಜೀವನದ ಪ್ರತಿಯೊಂದು ಅಡೆತಡೆಯನ್ನು ತೆಗೆಯಲು ಪ್ರಯತ್ನಿಸುತ್ತೇವೆ. ಆದರೆ ನೀವು ಈ ಪ್ರಯತ್ನದ ಲಾಭ ಪಡೆಯದಿದ್ದರೆ ಅದರ ಜವಾಬ್ದಾರಿ ಕೇವಲ ನಿಮ್ಮದೇ ಆಗುತ್ತದೆ. ನಾವು ನಮ್ಮ ಕಡೆಯಿಂದ ಪೂರ್ಣ ಪರಿಶ್ರಮ ಮತ್ತು ಪ್ರಾಮಾಣಿಕತೆಯಿಂದ ಪ್ರತಿ ಸತ್ಯ, ಮಾಹಿತಿ ಮತ್ತು ಉಪಾಯವನ್ನು ಸಂಗ್ರಹಿಸಿ ಈ ವಿಡಿಯೋ ಮೂಲಕ ನಿಮ್ಮ ಮುಂದೆ ಇಡುತ್ತೇವೆ. ಆದರೆ ನೀವು ಈ ವಿಡಿಯೋವನ್ನು ಕೊನೆಯವರೆಗೆ ನೋಡದಿದ್ದರೆ ನೀವೇ ಒಂದು ಅಮೂಲ್ಯ ಮಾಹಿತಿಯಿಂದ ವಂಚಿತರಾಗುವರಿ ಮತ್ತು ನಿಮ್ಮ ಜೀವನದಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ. ಆದ್ದರಿಂದ ಈ ಕ್ಷಣವೇ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಪ್ರೀತಿಯ ಲೈಕ್ ಕೊಡಿ. ಏಕೆಂದರೆ ಕೇವಲ 7 ದಿನಗಳವರೆಗೆ ನಮ್ಮ ಪ್ರತಿ ವಿಡಿಯೋವನ್ನು ಗಮನವಿಟ್ಟು ನೋಡಿ ಅದರಲ್ಲಿರುವ ಉಪಾಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ನಿಮ್ಮ ಜೀವನದ ಸಂಕಟಗಳು ಖಂಡಿತ ದೂರವಾಗದಿದ್ದರೆ ನನ್ನನ್ನು ಪ್ರಶ್ನಿಸಬಹುದು ಎಂದು ನಾನು ವಚನ ಕೊಡುತ್ತೇನೆ. ಸ್ನೇಹಿತರೆ, ಈಗ ನಿಜವಾದ ರಹಸ್ಯ ಆರಂಭವಾಗುತ್ತದೆ. ನಾವು ಮಾತನಾಡುತ್ತಿರುವ ಆ ಶಕ್ತಿ ಇಂದೂ ನಿಮ್ಮ ಸುತ್ತಲೂ ಇದೆ, ನಿಮ್ಮ ಮನೆಯಲ್ಲಿದೆ, ನಿಮ್ಮ ಕೋಣೆಯಲ್ಲಿದೆ, ನಿಮ್ಮೊಂದಿಗೆ ನಡೆಯುತ್ತದೆ ಮತ್ತು ನೀವು ನಿದ್ದೆ ಮಾಡುವಾಗ ನಿಮ್ಮ ತಲೆ ಬಳಿ ಕುಳಿತು ನಿಮ್ಮ ರಕ್ಷಣೆ ಮಾಡುತ್ತದೆ. ಇದನ್ನು ಕೇಳಿ ಅನೇಕರು ಯೋಚಿಸುತ್ತಾರೆ, ಇಷ್ಟೊಂದು ಶಕ್ತಿಶಾಲಿ ಶಕ್ತಿ ಯಾವುದು ಎಂದು. ಆದರೆ ಸತ್ಯವೇನೆಂದರೆ ನಾವು ಮಾತನಾಡುತ್ತಿರುವ ಶಕ್ತಿ ಮಾತಾರಾಣಿಯ ದಿವ್ಯ ಶಕ್ತಿಯೇ ಆಗಿದೆ. ಅವಳ ಆಶೀರ್ವಾದದ ಆರೋಪವನ್ನು ಗುರುತಿಸಿದ ಮೇಲೆ ಬಡತನ, ದುಃಖ, ನೋವು, ತೊಂದರೆ, ಅಭಾವ, ಆರ್ಥಿಕ ತೊಂದರೆ ಇವೆಲ್ಲವೂ ಶಾಶ್ವತವಾಗಿ ನಾಶವಾಗುತ್ತವೆ. ಈ ಶಕ್ತಿಯನ್ನು ಗುರುತಿಸಲು ತಡ ಮಾಡಿದರೆ ಅವಕಾಶಗಳು ಪದೇ ಪದೇ ಬಂದರೂ ನೀವು ಅವುಗಳನ್ನು ಕಳೆದುಕೊಳ್ಳುತ್ತೀರಿ. ಈ ಶಕ್ತಿಯೇ ನಿಮ್ಮ ಜೀವನದಲ್ಲಿ ಅಕಸ್ಮಾತ್ ಚಮತ್ಕಾರ ತರುತ್ತದೆ, ಅಸಂಭವವನ್ನು ಸಂಭವವನ್ನಾಗಿ ಮಾಡುತ್ತದೆ, ಮುಚ್ಚಿದ ಬಾಗಿಲುಗಳನ್ನು ತೆರೆಯುತ್ತದೆ. ಆದರೆ ಮುಂದಿನ 5 ದಿನಗಳಲ್ಲಿ ಒಂದೇ ತಪ್ಪು ಮಾಡಿದರೂ, ವಿಶೇಷವಾಗಿ ಮಾತಾರಾಣಿಯನ್ನು ಕೋಪಗೊಳಿಸುವ ಆ ಎರಡು ತಪ್ಪುಗಳನ್ನು, ಈ ಶಕ್ತಿ ನಿಮ್ಮ ಜೀವನದಿಂದ ದೂರ ಸರಿದು ಬಿಡುತ್ತದೆ. ನಂತರ ಎಷ್ಟೇ ಪ್ರಯತ್ನ ಮಾಡಿದರೂ ನಿಮ್ಮ ಅದೃಷ್ಟ ಮತ್ತೆ ಹೊಡೆಯುವುದಿಲ್ಲ. ಈಗ ನೀವು ಯೋಚಿಸುತ್ತೀರಿ, ಆ ಎರಡು ತಪ್ಪುಗಳು ಯಾವುವು? ಈ ಎರಡು ತಪ್ಪುಗಳಿಂದಾಗಿಯೇ ನಿಮ್ಮ ಕುಂಡಲಿಯಲ್ಲಿ ಧನಯೋಗ ಇದ್ದರೂ ನಿಮ್ಮ ಜೇಬು ಖಾಲಿಯಾಗಿರುತ್ತದೆ. ಯಶಸ್ಸು ಬಾಗಿಲಿಗೆ ಬಂದರೂ ನಿಮ್ಮವರಿಗೆ ಬರುವುದಿಲ್ಲ. ಸಂಬಂಧಗಳು ಮಾಡುವ ಮೊದಲೇ ಮುರಿದು ಹೋಗುತ್ತವೆ, ವ್ಯಾಪಾರ ಆರಂಭವಾಗುವ ಮೊದಲೇ ನಿಂತು ಹೋಗುತ್ತದೆ, ಪ್ರೇಮ ಬಂದ ಮೇಲೂ ಮುರಿದು ಹೋಗುತ್ತದೆ. ಈ ತಪ್ಪುಗಳೇ ಇಲ್ಲಿಯ ತನಕ ನಿಮ್ಮ ಜೀವನವನ್ನು ಹಿಂದೆ ಎಳೆದಿವೆ. ಇದೇ ಕಾರಣದಿಂದ ನಿಮ್ಮ ಅದೃಷ್ಟ ಹೊಳೆಯುತ್ತಾ ಹೊಳೆಯುತ್ತಾ ಕತ್ತಲೆಯಾಗಿ ಹೋಗಿದೆ. ಆದರೆ ಮಾತಾರಾಣಿ ಈಗ ಕೊನೆಯ ಅವಕಾಶ ಕೊಡುತ್ತಿದ್ದಾರೆ. ಮುಂದಿನ 5 ದಿನಗಳಲ್ಲಿ ಈ ತಪ್ಪುಗಳಿಂದ ನೀವು ದೂರ ಇದ್ದರೆ, ಯಾವುದೇ ಸಂದರ್ಭದಲ್ಲಿ ಇವುಗಳನ್ನು ಪುನರಾವರ್ತಿಸದಿದ್ದರೆ, ನಂತರ ನಿಮ್ಮ ಜೀವನದಲ್ಲಿ ಚಮತ್ಕಾರಗಳ ಮಳೆಯೇ ಶುರುವಾಗುತ್ತದೆ.
ಮೊದಲ ತಪ್ಪು, ಭಾವನಾತ್ಮಕವಾಗಿ ಒಡೆಯುವುದು. ಜೀವನ ಕಷ್ಟವಾದಾಗೆಲ್ಲ ನೀವು ಹೇಡಿತನ ಸ್ವೀಕರಿಸುತ್ತೀರಿ, ನಿರಾಶರಾಗುತ್ತೀರಿ ಮತ್ತು ನನ್ನ ಅದೃಷ್ಟ ನನ್ನ ಜೊತೆ ಇಲ್ಲ ಎಂದು ಭಾವಿಸುತ್ತೀರಿ. ಆದರೆ ನೆನಪಿಡಿ, ಮಾನವ ಸ್ವತಃ ತನ್ನ ಮನಸ್ಸನ್ನು ಬಲಪಡಿಸಿಕೊಳ್ಳದಂತವರೆಗೆ ಮಾತಾರಾಣಿ ಸಹಾಯ ಮಾಡುವುದಿಲ್ಲ. ಸ್ವತಃ ಹೇಡಿತನ ಸ್ವೀಕರಿಸಿದವನನ್ನು ಯಾವ ದೇವತೆಯೂ ಸಹಾಯ ಮಾಡುವುದಿಲ್ಲ. ಆದ್ದರಿಂದ ಮುಂದಿನ 5 ದಿನಗಳಲ್ಲಿ ಎಷ್ಟೇ ಕೆಟ್ಟ ಪರಿಸ್ಥಿತಿ ಬಂದರೂ, ಜನರು ಏನೇ ಹೇಳಿದರೂ, ಕುಟುಂಬ ಸಹಕಾರ ಇಲ್ಲದಿದ್ದರೂ, ಆರ್ಥಿಕ ಸಂಕಷ್ಟ ಎಷ್ಟೇ ದೊಡ್ಡದಾಗಿದ್ದರೂ ಎಂದಿಗೂ ಹೇಡಿತನ ಸ್ವೀಕರಿಸಬೇಡಿ. ನನ್ನ ಕೈಯಲ್ಲಿ ಏನೂ ಇಲ್ಲ ಎಂದು ಎಂದಿಗೂ ಭಾವಿಸಬೇಡಿ. ಶಕ್ತಿ ಯಾವಾಗಲೂ ಆ ಶಕ್ತಿಯನ್ನು ಸ್ವೀಕರಿಸಲು ಸಿದ್ಧವಿರುವವನ ಬಳಿಗೇ ಬರುತ್ತದೆ. ಎರಡನೇ ತಪ್ಪು, ಕೋಪ ಮತ್ತು ಕಟುವಾದ ಮಾತುಗಳು. ಹಿಂದೆ ಅನೇಕ ಬಾರಿ ನಿಮ್ಮ ಕೋಪದಲ್ಲಿ ಹೊರಡಿದ ಕಠೋರ ಶಬ್ದಗಳು ಮಾತಾರಾಣಿಗೆ ಇಷ್ಟವಾಗಲಿಲ್ಲ. ದುಃಖ, ಕೋಪ, ನಿರಾಸೆಯಲ್ಲಿ ತಪ್ಪಾಗಿ ಮಾತನಾಡಿ ಸ್ವತಃ ಸಂಕಟವನ್ನೇ ಆಹ್ವಾನಿಸಿಕೊಂಡಿವಿರಿ. ಆದ್ದರಿಂದ ಮುಂದಿನ 5 ದಿನಗಳಲ್ಲಿ ಯಾರಿಗೂ ಕಟು ಮಾತುಗಳಾಡಬೇಡಿ, ಯಾರ ಬಗ್ಗೆಯೂ ಕೆಟ್ಟದ್ದು ಯೋಚಿಸಬೇಡಿ, ಮನಸ್ಸಿನಲ್ಲಿ ನಕಾರಾತ್ಮಕ ಭಾವನೆಗಳನ್ನು ಬರಗುಡಬೇಡಿ. ಮಾತಾರಾಣಿಯ ಆಶೀರ್ವಾದ ಕೇವಲ ಮೃದು ಹೃದಯ ಮತ್ತು ಮಧುರವಾಣಿಯುಳ್ಳವನಿಗೆ ದೊರಕುತ್ತದೆ. ನೆನಪಿಡಿ, ಶಬ್ದಗಳಲ್ಲಿ ಶಕ್ತಿ ಇದೆ. ಅದೇ ಶಬ್ದಗಳು ನಿಮ್ಮ ಅದೃಷ್ಟವನ್ನು ಮಾಡಬಲ್ಲವು ಮತ್ತವೇ ಹಾಳು ಮಾಡಬಲ್ಲವು. ಈಗ ಅತಿ ಮುಖ್ಯವಾದ ಮಾತು ಸ್ನೇಹಿತರೆ, ಮಾತಾರಾಣಿ ನಿಮ್ಮ ಪ್ರಾರ್ಥನೆಯನ್ನು ಕೇಳುತ್ತಿದ್ದಾರೆ, ನಿಮ್ಮ ಮನದ ಪ್ರತಿ ಮಾತನ್ನು ತಿಳಿದಿದ್ದಾರೆ, ನಿಮ್ಮ ಪ್ರತಿ ದುಃಖವನ್ನು ಅರಿತಿದ್ದಾರೆ. ನೀವು ನಿದ್ದೆ ಮಾಡದೆ ರಾತ್ರಿಗಳಲ್ಲಿ ಅತ್ತಿರುವುದು, ನನ್ನ ಅದೃಷ್ಟ ಯಾವಾಗ ಬದಲಾಗುತ್ತದೆ ಎಂದು ಯೋಚಿಸುತ್ತಿದ್ದಿರುವುದು, ಇವೆಲ್ಲವನ್ನೂ ಅವರು ತಿಳಿದಿದ್ದಾರೆ. ನೀವು ಎಷ್ಟು ಬಾರಿ ದುಃಖವನ್ನು ಬಚ್ಚಿಟ್ಟು ಇತರರಿಗಾಗಿ ಸಂತೋಷದ ಮುಖ ಮಾಡಿದ್ದೀರೋ ಅದನ್ನೂ ಅವರು ನೋಡಿದ್ದಾರೆ. ಒಡೆದು ಒಡೆದು ಸಹ ನಗುವನ್ನೇ ಇಟ್ಟುಕೊಂಡಿರುವಿರಿ, ಅದನ್ನೂ ಅವರು ಗಮನಿಸಿದ್ದಾರೆ. ಮಾತಾರಾಣಿಯ ಆಶೀರ್ವಾದ ಈಗ ನಿಮ್ಮ ಜೀವನದಲ್ಲಿ ಸುರಿಯಲಿದೆ. ಆದರೆ ಅದಕ್ಕಾಗಿ ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಬೇಕು ಮತ್ತು ಮಾತಾರಾಣಿಯ ಆಶೀರ್ವಾದ ಪಡೆಯಲು ಸಂಪೂರ್ಣ ಸಿದ್ಧರಾಗಿರಬೇಕು. ಆದ್ದರಿಂದ ಸ್ನೇಹಿತರೆ, ಈಗಲೇ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಏಕೆಂದರೆ ಮಾತಾರಾಣಿಯ ಆಶೀರ್ವಾದ ಪಡೆಯಲು ಈ ಸಂಪರ್ಕ ಅತ್ಯಗತ್ಯ. ಈ ವಿಡಿಯೋ ಎಷ್ಟು ಹೆಚ್ಚು ಜನ ನೋಡುತ್ತಾರೋ, ಲೈಕ್ ಮಾಡುತ್ತಾರೋ, ಕಾಮೆಂಟ್ನಲ್ಲಿ ಜೈ ಮಾತಾದಿ ಎಂದು ಬರೆಯುತ್ತಾರೋ, ಅಷ್ಟು ಹೆಚ್ಚು ದಿವ್ಯ ಶಕ್ತಿ ನಿಮ್ಮ ಜೀವನದಲ್ಲಿ ಸಕ್ರಿಯವಾಗುತ್ತದೆ. ನಂಬಿದರೂ ನಂಬದಿದ್ದರೂ ದಿವ್ಯ ಶಕ್ತಿ ಶ್ರದ್ಧೆ ಮತ್ತು ವಿಶ್ವಾಸ ಇರುವಂತವರಿಗೆ ಮಾತ್ರ ಎಳೆಯುತ್ತದೆ. ಅಂತಿಮವಾಗಿ ಧನ್ಯವಾದಗಳು ಸ್ನೇಹಿತರೆ, ಇಂದು ನೀವು ನಮ್ಮ ಈ ವಿಡಿಯೋಗೆ ಸಮಯ ಕೊಟ್ಟಿದ್ದಕ್ಕೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಏಕೆಂದರೆ ಮುಂದೆ ಬರುವ ಬಹಿರಂಗಗಳು ನಿಮ್ಮ ಜೀವನವನ್ನೇ ಬದಲಾಯಿಸುವಂತಹವುಗಳು. ಲೈಕ್ ಮಾಡುವುದು, ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದು, ಕಾಮೆಂಟ್ನಲ್ಲಿ ಜೈ ಮಾತಾದಿ ಎಂದು ಬರೆಯುವುದು, ಇವೆಲ್ಲವನ್ನೂ ಮರೆಯಬೇಡಿ. ಇಂದಿಗೆ ಇಷ್ಟೇ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ನಿಮ್ಮನ್ನು ನೀವು ಜಾಗರೂಕರಾಗಿರಿ. ಧನ್ಯವಾದಗಳು. ಜೈ ಮಾತಾದಿ.